ನಮಸ್ಕಾರ ರೀ ಎಲ್ಲರಿಗೂ Kalavati Adugemane ಚಾನಲ್ಗೆ ಸ್ವಾಗತ ರೀ. ನಮ್ಮ ಚಾನಲ್ ಇನ್ನೂ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ದೊಡ್ಡ ದೊಡ್ಡ ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಮ್ಮ ಅಡಿಗೆ ನಾವತ್ತು ಮಾಡಾಕತ್ತೀವಿ ಗೋಧಿ ಒಡ್ಸಿದ್ಲೆ ರವಾ ಉಪ್ಪಿಟ್ರಿ. ಇದು ಗೋಧಿನ ರವಾ ಟೈಪ್ ಒಡ್ಸ್ಕೊಂಬಂದೇವಿ. ಅದಕ್ಕೆ ಏನೇನು ಬೇಕು, ಒಂದು ಉಳ್ಳಾಗಡ್ಡಿ, ಒಂದು ಬಟಾಟಿ, ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ, ಸ್ವಲ್ಪ ಮೆಂತಿ ಪಲ್ಯ, ಒಂದು ಟಮಾಟಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಕಡ್ಡಿ ಆಗೋಟ್ಟು ಕರಿಬೇವು, ಒಂದು ಮುಟ್ಟಿಗೆ ಆಗುವಷ್ಟು ವಟಾಣಿ ತೊಗೊಂಡೇವ್ರಿ. ಈಗ ಸೈಡ್ ಇಟ್ಕೊಂಡ್ರಿ. ಇಲ್ಲಿ ನೋಡ್ರಿ, ಗೋಧಿ ಐತ್ರಲ್ಲ, ಈ ರೀತಿ ರವಾ ರವಾ ಒಡ್ಸ್ಕೊಂಬಂದೇವ್ರಿ. ನಿಮ್ಗೆ ಇದು ಅಂಗಡ್ಯಾಗೂ ಸಿಗ್ತೈತ್ರಿ ಕೇಳಿದ್ರಂದ್ರೆ. ಈ ರೀತಿ ಇದ್ರ ಉಪ್ಪಿಟ್ಟು ಇಟ್ಟು ಮಸ್ತ್ ಆಗ್ತೈತ್ರಲ್ಲ, ನೀವು ಒಮ್ಮೆ ಮಾಡ್ಕೊಂಡು ತಿಂದ್ರೆ ಸಾರಿಗೆ ಸಾರಿಗೆ ಮಾಡ್ಕೊಂಡು ತಿಂತೀರಿ, ಅಷ್ಟು ಭಾರಿ ಆಗ್ತೈತ್ರಿ ಇದು. ಆ ರವಾ ಏನೈತ್ರಲ್ಲ ಒಂದು ಕಡಾಯ್ದಾಗ ಹಾಕಿ ಚಲೋ ಹೊತ್ನಾಗ ಹುರ್ಕೊಳ್ಳೋಣ ರೀ. ಅದನ್ನ ಮೀಡಿಯಮ್ ಫ್ಲೇಮ್ ಇಡೋಣ್ರಿ, ತೀರಾ ಹೈ ಇಡಕ್ಕೆ ಹೋಗ್ಬೇಡ್ರಿ, ರವಾ ಹೊತ್ತಿ ಬಿಡ್ತೈತಿ. ತೀರಾ ಲೋನು ಇಡಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಇಡ್ರಿ, ಚಲೋ ಹೊತ್ನಾಗ ಹುರಿರಿ ಅದು. ಅದ್ರ ಕಲರ್ ಸ್ವಲ್ಪ ಚೇಂಜ್ ಆಗಕ್ಕೆ ಬೇಕ್ರಿ. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ಒಂದು 2 ಚಮಚ ಆಗೋಟ್ಟು ಎಣ್ಣೆ ಹಾಕಿ ಮತ್ತು ಹುರಿಯಾಕತ್ತೇವೆ ರೀ. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ತೈತೆ ರೀ. ಅದು ಗೋಧಿ ಅಂದ್ರೆ ಅದು ರವಾನ ಫಸ್ಟ್ ಆಫ್ ಆಲ್ ಗೋಲ್ಡನ್ ಇರ್ತೈತಿ, ಅದು ಸ್ವಲ್ಪ ಹುರಿದಿದ್ದಿಲ್ಲ ಸರಿ ಕಾಣಂಗಿಲ್ಲ ರೀ. ಇಲ್ಲಿ ನೋಡಿರಿ, ಈ ಕಲರ್ ಬರ್ಬೇಕು ಅನ್ಕಮಟ ನೀವು ಹುರಿದು ಸೈಡ್ ಇಟ್ಕೊರಿ. ಆಮೇಲೆ ಈಗ ಅದ ಕಡಾಯ್ದಾಗ ಒಂದು 2 ಚಮಚ ಆಗೋಟ್ಟು ಎಣ್ಣೆ ಹಾಕ್ಯೇವ್ರಿ, ಒಂದು 2 ಚಮಚ ದೊಡ್ಡ ಚಮಚ ಆಗೋಟ್ಟು ಎಣ್ಣೆ. ಎಣ್ಣೆ ಚಲೋ ಹೊತ್ನ್ಯಾಗ ಕಾಯೋದಾಗನ ಅದಕ್ಕೀಗ ಸ್ವಲ್ಪ ಜೀರಿಗೆ ಹಾಕೊಂಡ್ರಿ. ಜೀರಿಗೆ ಎಲ್ಲ ಚಲೋ ಹೊತ್ನ್ಯಾಗ ಎಣ್ಣೆಯಾಗ ಚಿಟಾಪಟ ಅನ್ನೋದಾಗನ ಒಂದು 2 ಕಡ್ಡಿ ಏನು ಕರಿಬೇವು ನಾವು ತೆಗೆದು ಇಟ್ಕೊಂಡಿದ್ರಲ್ಲ ಅದನ್ನ ಹಾಕೊಂಡ್ರಿ ಎಣ್ಣೆಯಾಗ. ಅದು ಎಣ್ಣೆಯಾಗ ಚಲೋ ಹೊತ್ತಂಗೆ ಇದಾಗನ ಒಂದು ಉಳ್ಳಾಗಡ್ಡಿ ಏನು ಹೆಚ್ಚಿಕೊಂಡು ಇಟ್ಕೊಂಡಿರಲ್ಲ ಅದನ್ನ ಹಾಕಿ ಚಲೋ ಹೊತ್ನಂಗೆ ಅದನ್ನ ಎಣ್ಣೆಯಾಗ ಹುರ್ಕೊಳ್ಳೋಣ ರೀ. ಸ್ವಲ್ಪ ಗೋಲ್ಡನ್ ಕಲರ್ ಆಗ್ಬೇಕು ರೀ ಉಳ್ಳಾಗಡ್ಡಿ, ಚಲೋ ಹೊತ್ನಂಗೆ ಹುರ್ಕೊಳ್ಳೋಣ ರೀ. ಕಚ್ಚಾ ಕಚ್ಚಾ ಉಳಿಯೋದು ಬ್ಯಾಡ್ರಿ ಅದು. ಇದು ಗೋಧಿ ಏನೈತ್ರಲ್ಲ ಅದನ್ನು ಒಮ್ಮೆ ಮಿಲ್ಲಿಗೆ ಹಾಕಿ ನೀವು ಒಡ್ಸ್ಕೊಂಬಂದ್ರಂದ್ರೆ ಗಿರ್ನ್ಯಾಗ ಉಪ್ಪಿಟ್ಟು ಆವಾಗವಾಗ ಮಾಡ್ಕೊಂಡು ಆರಾಮ್ಸರಿ ತಿನ್ಬೋದು ರೀ, ಇಷ್ಟು ಮಸ್ತ್ ಆಗ್ತೈತ್ರಲ್ಲ. ಈಗ ನೋಡಿರಿ ಬಟಾಟೆ ಹಾಕ್ಕೊಳಕತ್ತೇವೆ ರೀ. ಸ್ಟಾರ್ಟಿಂಗ ಬಟಾಟೆ ಹಾಕೊಂಡ್ರೆ ಸ್ವಲ್ಪ ಎಣ್ಣೆ ಒಳಗೆ ಚಲೋತ್ನಾಗ ಫ್ರೈ ಆಗಿ ಪಟ್ನ ಕುದೀತೈತೆ ಅನ್ನೋ ಸಂಬಂಧ ರೀ. ಅದನ್ನೂ ಚಲೋ ಹೊತ್ನಂಗೆ ಕೈ ಆಡಿಸ್ಕೊಂಡು ಕುದಿಯಾಕೆ ಬಿಡ್ರಿ ಒಂದು 2 ಮಿನಿಟ, ಚಲೋ ಹೊತ್ನಂಗೆ ಕುದೀತೈತ್ರಿ ಅದು ಎಣ್ಣೆಯಾಗ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ವಟಾಣಿ ಎರಡೂ ಹಾಕೊಂಡ್ರಿ, ಅದು ಚಲೋ ಹೊತ್ನಂಗೆ ಎಣ್ಣೆಯಾಗ ಫ್ರೈ ಮಾಡ್ಕೊಳ್ಳೋಣ ರೀ. ಮತ್ತು ನೀವು ಇದು ಕ್ಯಾರೆಟ್ ಆದರೂ ಹಾಕೋಬೋದು ರೀ, ಬೀನ್ಸ್ ಹಾಕೋಬೋದು ರೀ. ಇವೆಲ್ಲ ಹಾಕೊಂಡ್ರೂ ಉಪ್ಪಿಟ್ಟು ಭಾಳ ಭಾರಿ ಆಗ್ತೈತೆ ರೀ. ಯಾರಿಗೆ ಅವಡಸಂಗಿಲ್ಲ ಅವರು ಸತ್ಯಗೆ ಇದನ್ನ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿ ಆಗ್ತೈತೆ ರೀ ಇದು. ಈಗ ನೋಡಿರಿ ಮೆಂತಿ ಪಲ್ಯ ಹಾಕತ್ತೀವಿ. ಮೆಂತಿ ಪಲ್ಯ ಹಾಕೋದ್ರಿಂದ ಡಿಫ್ರೆಂಟ್ ಟೇಸ್ಟೇ ಬರ್ತೈತೆ ರೀ ಇದಕ್ಕೆ. ಮತ್ತು ಈಗ ಒಂದು ಟಮಾಟೆ ಹಾಕತ್ತೀವಿ ರೀ. ಎಲ್ಲ ಚಲೋ ಹೊತ್ನಂಗೆ ಎಣ್ಣೆಯಾಗ ಫ್ರೈ ಆಗಕ್ಕೆ ಬಿಡ್ಬೇಕು ರೀ. ಈಗ ನೋಡ್ರಲ್ಲಿ ಈ ರೀತಿ ಕುದಿಯಾಕೆ ಬಿಡ್ರಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ರಿ. ಅರಿಶಿನ ಹಾಕಿ ಚಲೋ ಹೊತ್ನಂಗೆ ಮತ್ತೆ ಕೈ ಆಡಿಸ್ಕೊರಿ. ಅರಿಶಿನ ಅದೆಲ್ಲ ಕುಡ್ಕೋಬೇಕ್ರಿ.
ಈ ಉಪ್ಪಿಟ್ಟು ಇಷ್ಟು ಭಾರಿ ಆಗ್ತೈತ್ರಲ್ಲ, ಒಮ್ಮೆ ಮಾಡ್ಕೊಂಡು ತಿಂದ್ರಂದ್ರೆ ನೀವು ಸಾರ್ಕೆ ಸಾರ್ಕೆ ಗೋಧಿ ಒಡ್ಸ್ಕೊಂಬಂದು ಅದ್ರ ರವಾದ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀರಿ. ಈಗ ನೋಡ್ರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇವ್ರಿ. ಅದನ್ನು ಚಲೋ ಹೊತ್ನ್ಯಾಗ ಕೈ ಆಡ್ಸೋಣ್ರಿ. ಈಗ ಅದಕ್ಕೆ ಒಂದು 2 ತಮ್ಗಿ ಆಗುವಷ್ಟು ನೀರು ಹಾಕಾಕತ್ತೇವ್ರಿ. ಅಲ್ಲಿ ನೋಡ್ರಿ, ರವೆ ಎಷ್ಟು ತೊಗೋತೀರಿ ಅಷ್ಟಿದೆ. ಒಂದು ನಾವು 2 ದೊಡ್ಡ ಕಪ್ ಆಗುವಷ್ಟು ರವೆ ತೊಗೊಂಡೀವಿ. ಅದಕ್ಕೆ 2 ಕಪ್ ಆಗುವಷ್ಟು ಅಂದ್ರೆ 2 ತಮ್ಗಿ ಆಗುವಷ್ಟು ನೀರು ಹಾಕೇವ್ರಿ. ಅದು ನೀರು ಚಲೋ ಹೊತ್ನಾಗ ಹೆಸರು ಬರೋಣ ಈ ರೀತಿ ಕುದಿಬೇಕು ನೋಡ್ರಿ. ಈ ರೀತಿ ಕುದಿಯೋದಾಗನ ನಾವು ರವೆ ಏನು ಹುರಿದಿಟ್ಕೊಂಡಿವ್ರಲ್ಲ, ಗೋಧಿ ಒಡ್ಸಿದ ರವೆ, ಅದನ್ನ ಈ ರೀತಿ ಹಾಕ್ಬೇಕು. ಹಾಕೋದಾಗನ ಚಲೋ ಹೊತ್ನಾಗ ತಿರುಗಿಸ್ರಿ ಅದ. ಇದು ಎಷ್ಟು ಚಲೋ ಕುದಿತೈತೆ ಅಷ್ಟು ಚಲೋ ಉಪ್ಪಿಟ್ಟು ಆಗ್ತೈತೆ ರೀ. ಸ್ವಲ್ಪ ಮೊಟ್ಟೆ ಇರ್ತೈತ್ರಲ್ಲ ರವೆ, ಹಾಗಾಗಿ. ಈಗ ನೋಡ್ರಿ ಅದನ್ನ ಕುದಿಯಾಕೆ ಬಿಡೋಣ್ರಿ. ಒಂದು 10-15 ನಿಮಿಷ, ಒಂದು 10 ನಿಮಿಷ, ಭಾಳ ಅಂದ್ರೆ ಒಂದು 10 ನಿಮಿಷ ರೀ. ಮೀಡಿಯಮ್ ಫ್ಲೇಮ್ ಇಟ್ಟು ಪ್ಲೇಟ್ ಮುಚ್ಚಿ ಕುದಿಯಾಕೆ ಬಿಟ್ರೆ ಇಷ್ಟು ಮಸ್ತ್ ಉಪ್ಪಿಟ್ಟಾಗೈತೆ ನೋಡ್ರಿ. ನೋಡ್ರನ ತಿನ್ನೋಂಗೆ ಅನಿಸ್ತೈತೆ, ಅಷ್ಟು ಭಾರಿ ಆಗೈತೆ ರೀ. ಒಮ್ಮೆ ಮಾಡಿ ನೋಡ್ರಿ, ಹೆಂಗೆ ಅನಿಸ್ತಂತ ಹೇಳ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರಟ್ಟು ಹೋಗಿ ದೊಡ್ಡ ದೊಡ್ಡ ಸಬ್ಸ್ಕ್ರೈಬ್ ಅಷ್ಟು ಮಾಡಿರಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.